ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತು ಮಾರಾಟಕ್ಕಿರುವ ಇನ್ನೊಂದು ಗಾಡಿ ಅಂದರೆ Tata Ace Gold Plus. ಇದು 2022ನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. FC insurance lapse ಆಗಿದೆ, ಮಾಡಿಸ್ಕೋಬೇಕು. ಈ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆಯಲ್ಲಿದೆ. ಗಾಡಿ ಫುಲ್ ಕಂಡೀಷನಲ್ಲಿದೆ, ನೀವು ನೋಡ್ಬೋದು. ಬಾಡಿ ಕೂಡ ತುಂಬ ಚೆನ್ನಾಗಿದೆ. ಫ್ರಂಟ್ ಟೈರು ಎರಡು ಮಾತ್ರ ಸ್ವಲ್ಪ ಹಳೇದಿದೆ. ಹಿಂದಿನ ಎರಡು ಟೈರ್ಗಳು ಹೊಸ ಕಂಡೀಷನಲ್ಲಿದೆ. ನೋಡಿ, ಈ ಗಾಡಿ ನಿಮಗೆ ಇಷ್ಟ ಆದರೆ ಓನರ್ ನಂಬರ್ ಹಾಕಿರ್ತೀನಿ, ಓನರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಟೆಸ್ಟ್ ಡ್ರೈವ್ ನೋಡ್ಕೊಂಡು ಎಲ್ಲನೂ ಚೆಕ್ ಮಾಡ್ಕೊಂಡು ಈ ಒಂದು ಗಾಡಿಯನ್ನು ಕೊಂಡ್ಕೊಳ್ಬೋದು. ಈ ಗಾಡಿಯ ಬೆಲೆ ಬಂದ್ಬಿಟ್ಟು 5 ಲಕ್ಷ ಹೇಳಿದ್ದಾರೆ. ನೀವು ಕೂತು ಮಾತಾಡಿದರೆ ಇನ್ನೂ 15-20 ಸಾವಿರ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಓನರು. ಇನ್ನು ಅನೇಕ ಮಾರಾಟ ಇರುವಂಥ ಕಾರುಗಳು, ಬೈಕ್ಗಳನ್ನು ಒಂದು ಲಿಂಕ್ಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿಕೊಂಡು ನೋಡ್ಕೋಬೋದು. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೆ ಧನ್ಯವಾದಗಳು.